ಹಣ ವರ್ಗಾವಣೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚಿನ್ನಯ್ಯ ನಮ್ಮ ಮನೆಯಲ್ಲಿ ಮೂರು ದಿನ ನೆಲೆಸಿದ್ದ ಅನ್ನುವಂಥದ್ದು. ಸೊ ಅವಾಗ ತಾನೇ ನಾನು ಹೇಳಿದೆ, ಟಿ ಜಯಂತ್ ಮನೆಯಲ್ಲಿ ಯಾವ ರೀತಿಯಾಗಿ ನೆಲೆಸಿದ್ನೋ ಇದೇ ಚಿನ್ನಯ್ಯ ಗಿರೀಶ್ ಮಟ್ಟಣ್ಣವರ ಮನೆಯಲ್ಲಿ ಯಾಕೆ ನೆಲೆಸಿರ್ಲಿಲ್ಲ, ಯಾಕೆ ಅವ್ರ ಮನೆಯಲ್ಲೂ ಕೂಡ ಮೂರು ದಿನ ಇದ್ದ ಅನ್ನುವಂಥ ಮಾಹಿತಿ ಒಂದ್ ಕಡೆ ಲಭ್ಯವಾಗ್ತಾ ಇದೆ. ನೋಡಿ, ನನ್ನ ಗಂಡ ಹೇಳಿದ್ದಕ್ಕೆ ಚಿನ್ನಯ್ಯನಿಗೆ ಹಣ ವರ್ಗಾವಣೆ ಮಾಡಿದ್ದೆ.
ಹ್ಮ್
ಸೊ ಗಿರೀಶ್ ಮಟ್ಟಣ್ಣವರು ಹೇಳಿರ್ತಾರೆ ಚಿನ್ನಯ್ಯನಿಗೆ ಒಂದಿಷ್ಟು ದುಡ್ಡು ಹಾಕ್ಬೇಕಾಗಿದೆ. ಸೊ ಹಾಗಾಗಿ ಸೊ ಪೊಲೀಸ್ ಅಧಿಕಾರಿಗಳು, ನಿವೃತ್ತ ಎಕ್ಸ್ ಪೊಲೀಸ್ ಅಧಿಕಾರಿಗಳು ಸಾಕಷ್ಟು ತಲೆ ಓಡಿಸಿರ್ತಾರೆ.
ಹ್ಮ್
ಹೇಗೆ, ಏನ್ ಕತೆ, ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆಯೂ ಕೂಡ ಅವ್ರಿಗೆ ಗೊತ್ತಿರುತ್ತೆ. ಆ ಗೊತ್ತಿದ್ದಂತಹ ಸಂದರ್ಭದಲ್ಲೂ ಕೂಡ ಯಾಕೆ ಇವರು ಹಣ ವರ್ಗಾವಣೆ ಹಿಂಗ್ ಮಾಡಿದ್ರು ಅಂತ ಸಹಜವಾಗಿ ಪ್ರಶ್ನೆ ಮೂಡುತ್ತೆ. ಯಾಕಂದ್ರೆ ಇಷ್ಟು ದಿನಗಳ ಕಾಲ ಇವರು ಕ್ಯಾಶ್ ಅಲ್ಲಿ ಒಂದು ಕಡೆ ಡೀಲ್ ಮಾಡುವಂತ ಕೆಲಸವನ್ನ ಮಾಡ್ತಿದ್ರು ಅನ್ನುವಂಥ ಆರೋಪ ಇಲ್ಲಿ ಆರೋಪ.
ಹೌದು. ಹ್ಮ್
ಸೊ ಹಾಗಾಗಿ ಈಗ ಕ್ಯಾಶ್ ಬಿಟ್ಬಿಟ್ಟು ಒಂದ್ ಕಡೆ ಡಿಜಿಟಲೀಕರಣಕ್ಕೆ ಬಂದ್ಬಿಟ್ರಾ ಅನ್ನುವಂಥದ್ದು, ಡಿಜಿಟಲ್ ರೂಪದಲ್ಲಿ ಗೂಗಲ್ ಪೇ, ಫೋನ್ ಪೇ ಈ ರೀತಿಯಾಗಿ ಮಾಡೋದಕ್ಕೆ ಏನ್ ಕಾರಣ? ಸೊ ಇವೆಲ್ಲವೂ ಕೂಡ ಪ್ರಶ್ನೆ ಮೂಡುತ್ತೆ. ಸೊ ಹಾಗಾಗಿ ಆ ಒಂದು ಆ ಅಪಾ ಆ ಅಪಾರ್ಟ್ಮೆಂಟ್ ರಹಸ್ಯ ಅನ್ನುವಂಥದ್ದು ಕೂಡ ಸಾಕಷ್ಟು ಸುದ್ದಿ ಆಗ್ತಾ ಇದೆ ಅಲ್ಲ.
ಹ್ಮ್ ಹೌದೌದು.
ಸೊ ಏನು ಅದು ಅದು ಬಗ್ಗೆಯೂ ಕೂಡ ಒಂದಿಷ್ಟು ಗಮನಿಸ್ತಾ ಹೋಗೋಣ. ಒಂದು ಕಡೆ ಆ ಅಪಾರ್ಟ್ಮೆಂಟ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಂಪೂರ್ಣವಾಗಿ ಆ ಅಪಾರ್ಟ್ಮೆಂಟ್ ನಲ್ಲಿ ಒಂದಿಷ್ಟು ರಹಸ್ಯ ಅಡಗಿದೆ ಅಂತೆ. ಏನು ಆ ರಹಸ್ಯ ಅದೆಲ್ಲವೂ ಕೂಡ ಒಂದಿಷ್ಟು ಗಮನಿಸ್ತಾ ಹೋಗೋಣ. ಎಸ್
ಎಸ್ ನೋಡಿ, ಆ ಅಪಾರ್ಟ್ಮೆಂಟ್ ರಹಸ್ಯ ಏನು, ಒಂದಷ್ಟು ಗ್ರಾಫಿಕ್ಸ್ ಪಾಯಿಂಟ್ಸ್ ಇದೆ, ಅದನ್ನ ತಗೊಳ್ಳಿ, ಅದನ್ನ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಬೆಂಗಳೂರು ಸರ್ವಿಸ್ ಅಪಾರ್ಟ್ಮೆಂಟ್ ನಲ್ಲಿ ಸಿಬ್ಬಂದಿ ವಿಚಾರಣೆ ನಡೆಸಿದ್ರು ಈ ಹಿಂದೆಯೂ ಕೂಡ. ಯಾಕೆ ಅಂತಂದ್ರೆ ಬೆಂಗಳೂರಲ್ಲಿ ಸುಮಾರು ಸಲ ಒಂದು ಮೂರ್ನಾಲ್ಕು ಸರಿ ಬಹುಶಃ ಎಸ್ ಐ ಟಿ ಅವರು ಆ ಒಂದು ಸರ್ಚ್ ವಾರೆಂಟ್ ನ ತಗೊಂಡು ಬಂದಿದ್ರು.
ಹೌದು. ಹ್ಮ್ ಹ್ಮ್
ಬೆಂಗಳೂರು ಸರ್ವಿಸ್ ಅಪಾರ್ಟ್ಮೆಂಟ್ ನಲ್ಲಿ ಸಿಬ್ಬಂದಿ ವಿಚಾರಣೆ ನಡೆಸಿದ್ರು.
ಹ್ಮ್
ನಾಲ್ಕೈದು ತಿಂಗಳ ಹಿಂದೆ ಬುರುಡೆ ಗ್ಯಾಂಗ್ ಬಂದಿದಂತಹ ಮಾಹಿತಿ ಅವರಿಗೆ ಸಿಕ್ಕಿತ್ತು. ಸುಮಾರು ಐದ್ ತಿಂಗಳ ಹಿಂದೆನೆ ಬಂದಿದ್ರು, ಬಂದು ಇಲ್ಲೇ ಇದ್ದು ಆ ಒಂದು ಅಪಾರ್ಟ್ಮೆಂಟ್ ನಲ್ಲಿ ಎಲ್ಲವೂ ಕೂಡ ಪ್ಲಾನಿಂಗ್ ಮಾಡ್ಕೊಂಡಿದ್ರು ಅಥವಾ ಮತ್ತೊಂದು ಮಗದೊಂದು ಅನ್ನುವಂಥದ್ದು ಈಗಾಗಲೇ ಗೊತ್ತಿರುವಂತಹ ಮಾಹಿತಿ.
ಹ್ಮ್ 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 ಹೌದು. ಎಸ್.
ಚಿನ್ನಯ್ಯನ ಜೊತೆ ಮಟ್ಟಣ್ಣವರ್ ಭೇಟಿಯಾಗ್ತಿದ್ದ ಮಾಹಿತಿ ಇಲ್ಲಿ ಸಿಕ್ಕಿತ್ತು.
ಹ್ಮ್
ಚಿನ್ನಯ್ಯನ ಸಮ್ಮುಖದಲ್ಲಿ ಅಪಾರ್ಟ್ಮೆಂಟ್ ಮಹಜರ್ ಮಾಡಿಸಿದ್ರು. ಚಿನ್ನಯ್ಯನ ಜೊತೆ ಕರ್ಕೊಂಡ್ ಬಂದು ಅಲ್ಲಿಂದ ಬೆಳ್ತಂಗಡಿಯಿಂದ ಕರ್ಕೊಂಡ್ ಬಂದು ಈ ಒಂದು ಅಪಾರ್ಟ್ಮೆಂಟ್ ನಲ್ಲಿ ಬೆಂಗಳೂರಿನಲ್ಲಿ ಒಂದು ಅಪಾರ್ಟ್ಮೆಂಟ್ ಇತ್ತು.
ಹ್ಮ್
ಆ ಒಂದು ಅಪಾರ್ಟ್ಮೆಂಟ್ ನಲ್ಲಿ ಏನು ಎಲ್ಲವೂ ಕೂಡ ಇವರು ಸರ್ಚಿಂಗ್ ಮಾಡ್ತಾರೆ. ಅದು ಕೂಡ ಸರ್ಚಿಂಗ್ ಪರ್ಮಿಷನ್ ತಗೊಂಡ್ ಬಂದು ಆ ಒಂದು ಮಹಜರ್ ನಡೆಸ್ತಾರೆ, ಅದು ಕೂಡ ಚಿನ್ನಯ್ಯ ಸಮ್ಮುಖದಲ್ಲಿ.
ಹ್ಮ್ ಹ್ಮ್
ಕಾರಣ ಏನು ಅಂತಂದ್ರೆ ಅಲ್ಲಿ ಗೊತ್ತಾಗ್ಬೇಕಲ್ವಾ ಏನಾಗ್ತಾ ಇದೆ, ಹೇಗಾಗ್ತಾ ಇದೆ ಅಂತ ಗೊತ್ತಾಗ್ಬೇಕಾಗತ್ತೆ. ಹಾಗಾಗಿ ಬೆಂಗಳೂರು ಸರ್ವಿಸ್ ಅಪಾರ್ಟ್ಮೆಂಟ್ ನಲ್ಲಿ ಸಿಬ್ಬಂದಿ ವಿಚಾರಣೆ ನಡೆಸಿದ್ರು. ನಾಲ್ಕೈದು ತಿಂಗಳ ಹಿಂದೆ ಈ ಒಂದು ಬುರುಡೆ ಗ್ಯಾಂಗ್ ಬಂದಿತ್ತು ಅಂತ ಹೇಳಿ ಮಾಹಿತಿ ಸಿಕ್ಕಿತ್ತು. ಕಾರಣ ಏನು ಅಂತಂದ್ರೆ ಈಗಾಗ್ಲೇ ಒಂದ್ ಐದ್ ತಿಂಗಳ ಹಿಂದೆ ಬಂದು ಅದು ಮಟ್ಟಣ್ಣ ಇರಬಹುದು, ಚಿನ್ನಯ್ಯ ಇರಬಹುದು, ಅಥವಾ ಬೇರೆ ಬೇರೆ ಯೂಟ್ಯೂಬರ್ಸ್ ಇರಬಹುದು ಆ ಒಂದು ಕೇಸಲ್ಲಿ. ಅದರ ಜೊತೆ ಆ ಸಂದರ್ಭದಲ್ಲಿ ಸುಜಾತ ಭಟ್ ಕೂಡ ಇದ್ರು ಅನ್ನುವಂತ ಮಾಹಿತಿ ಕೂಡ ಇದೆ.
ಹ್ಮ್ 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 ಹ್ಮ್
ಸುಜಾತ ಭಟ್ ಇರ್ಬೋದು, ಮಟ್ಟಣ್ಣ ಇರ್ಬೋದು, ಅಥವಾ ಬೇರೆ ಬೇರೆ ಯೂಟ್ಯೂಬರ್ಸ್ ಇರ್ಬೋದು, ಎಲ್ಲರೂ ಕೂಡ ಸೇರಿ ಈ ಒಂದು ಪ್ಲಾನ್ ಮಾಡ್ತಾರೆ. ಅಂದ್ರೆ ಮುಂದೆ ಹೇಗ್ ಮಾಡ್ಬೇಕು, ಏನ್ ಮಾಡ್ಬೇಕು, ಯಾರ್ ಬುಡೆ ತಗೊಂಡ್ ಹೋಗ್ಬೇಕು, ಹೇಗ್ ಹೇಳ್ಬೇಕು, ಏನ್ ಸುಳ್ಳು ಹೇಳ್ಬೇಕು ಎಲ್ಲವೂ ಕೂಡ ಪ್ರೀ ಪ್ಲಾನಿಂಗ್ ಅಲ್ಲೇ ಮಾಡ್ತಾರೆ. ಅದ್ರಲ್ಲೂ ಕೂಡ ಚಿನ್ನಯ್ಯನಿಗೆ ಇಲ್ಲಿ ಒಂದಷ್ಟು ಟ್ರೈನಿಂಗ್ ಕೊಡಲಾಗ್ತಂತೆ ಆ ಒಂದು ಸಂದರ್ಭದಲ್ಲಿ. ಏನು ಅಂತಂದ್ರೆ ನೀನ್ ಹೇಗೆ ಅಲ್ಲಿ ಈ ಒಂದು ಶೋಧ ಕಾರ್ಯ ಆರಂಭ ಆಗುತ್ತೋ, ಎಸ್ ಐ ಟಿ ರಚನೆ ಆಗುತ್ತೆ, ಅದಾದ ನಂತರ ಶೋಧ ಕಾರ್ಯ ಆರಂಭ ಆಗುತ್ತೆ, ಯಾವ ಯಾವ ಜಾಗವನ್ನ ತೋರಿಸ್ಬೇಕು, ಹೇಗೆ ದಿಕ್ಕು ತಪ್ಪಿಸ್ಬೇಕು, ಎಲ್ಲವೂ ಕೂಡ ಪ್ಲಾನಿಂಗ್ ಆಗಿದ್ದೇ ಈ ಒಂದು ಅಪಾರ್ಟ್ಮೆಂಟ್ ನಲ್ಲಿ ಅನ್ನುವಂಥದ್ದು. ಹಾಗಾಗಿ ಒಂದಷ್ಟು ರಹಸ್ಯ ಈ ಒಂದು ಅಪಾರ್ಟ್ಮೆಂಟ್ ನಲ್ಲಿ ಇದೆ. ಯಾಕೆ ಇಲ್ಲೇ ಬಂದು ಅವರೆಲ್ಲವೂ ಕೂಡ ರೆಡಿ ಮಾಡ್ಕೊಂಡಿದ್ರು, ಎಲ್ಲ ಪ್ರೀ ಪ್ಲಾನಿಂಗ್ ಮಾಡಿದ್ದೆ ಈ ಒಂದು ಬೆಂಗಳೂರಿನ ಅಪಾರ್ಟ್ಮೆಂಟ್ ನಲ್ಲಿ. ಹಾಗಾಗಿ ಚಿನ್ನಯ್ಯನ ಸಮ್ಮುಖದಲ್ಲಿ ಈ ಒಂದು ಅಪಾರ್ಟ್ಮೆಂಟ್ ಮಹಜರು ನಡೆಸಲಾಗಿತ್ತು. ಹಾಗಾಗಿ ಬಹುಶಃ ಒಂದಷ್ಟು ರಹಸ್ಯ ಅಲ್ಲಿ ನಿಗೂಢವಾಗಿ ಇನ್ನೂ ಕೂಡ ಇದೆ ಅಂತ ನಾವು ಹೇಳ್ಬೋದು. ಕಾರಣ ಏನು ಅಂತಂದ್ರೆ, ಏನೋ ಎಸ್ ಐ ಟಿ ಅವ್ರು ಬಂದ್ರು, ಪೊಲೀಸ್ ಅವ್ರೇನೋ ಬಂದ್ರು, ಆದ್ರೂ ಕೂಡ ಒಂದು ಕಡೆ ಈಗಲೂ ಕೂಡ ಆ ಒಂದು ಸೀಕ್ರೆಟು ಅಥವಾ ಆ ಒಂದು ನಿಗೂಢ ರಹಸ್ಯ ಏನಿದೆ ಅದು ಹಾಗೆ ಉಳ್ಕೊಂಡಿದೆ.
ಎಸ್ ಎಸ್
ಕಾರಣ ಏನು ಅಂತಂದ್ರೆ ಇನ್ನೂ ಕೂಡ ಈ ಒಂದು ವಿಚಾರಣೆ ಮುಂದೆ ನಡೀತಾನೆ ಇದೆ. ಹಾಗಾಗಿ ನೋಡ್ಬೇಕಾಗತ್ತೆ ಇನ್ನ.
ಹೌದೌದು. ಎಸ್ ಎಸ್ ಏನು ತಿಮರೋಡಿ ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಒಂದಿಷ್ಟು ಗಮನಿಸ್ತಾ ಹೋಗಿರುವಂತದ್ದು ಏನಪ್ಪಾ ಅಂತಂದ್ರೆ, ದಕ್ಷಿಣ ಕನ್ನಡ ಜಿಲ್ಲೆಯಿಂದ ತಿಮರೋಡಿ ಗಡಿಪಾರು ಆದೇಶ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆದೇಶ ಪ್ರಶ್ನಿಸಿ ಇದೀಗ ಹೈಕೋರ್ಟ್ ಮೆಟ್ಲೇರಿದ್ದಾರೆ ತಿಮರೋಡಿ. ಯಾಕೆ ಗಡಿಪಾರು ಮಾಡ್ತಾ ಇದ್ದೀರಾ ಅಂತ ಒಂದ್ ಕಡೆ ಹೈಕೋರ್ಟ್ ಮೆಟ್ಲೇರಿದ್ದಾರೆ, ಒಂದ್ ಕಡೆ ಹೈಕೋರ್ಟ್ ಕೂಡ ತಡೆ ಕೊಟ್ಟಿದೆ, ಯಾವುದೇ ಕಾರಣಕ್ಕೂ ಅವರನ್ನ ಒತ್ತಾಯಪೂರ್ವಕವಾಗಿ ಕಳಿಸುವ ಹಾಗಿಲ್ಲ ಅನ್ನುವಂಥ ರೀತಿಯಾಗಿ. ಅಕ್ಟೋಬರ್ ಎಂಟರವರೆಗೆ ಗಡಿಪಾರು ಆದೇಶಕ್ಕೆ ಒಂದಿಷ್ಟು ತಡೆಯನ್ನ ನೀಡಲಾಗಿದೆ. ಬಲವಂತದ ಕ್ರಮ ಕೈಗೊಳ್ಳದಂತೆ ಕೋರ್ಟ್ ಒಂದ್ ಕಡೆ ಸೂಚನೆಯನ್ನ ಕೊಟ್ಟಿರುವಂತದ್ದು. ಗಡಿಪಾರಿಗೆ ತಡೆ ನೀಡಿದಂತ ಪ್ರತಿವಾದಿಗಳಿಗೆ ಒಂದಿಷ್ಟು ನೋಟಿಸ್ ಅನ್ನ ಕೊಟ್ಟಿದೆ. ಅಕ್ಟೋಬರ್ ಎಂಟಕ್ಕೆ ವಿಚಾರಣೆ ಮುಂದೂಡಿದಂತ ಹೈಕೋರ್ಟ್. ಈಗ ಈ ಮಟ್ಟಣ್ಣವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕಡೆ ಮುಗಿದೋಯಿತು. ಈಗ ಗಡಿಪಾರು, ತಿಮರೋಡಿ ಅವರ ಗಡಿಪಾರು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಒಂದ್ ಕಡೆ ಗಮನಿಸ್ತಾ ಇದ್ದೀವಿ. ಏನಪ್ಪಾ ಅಂತಂದ್ರೆ ಮಟ್ಟಣ್ಣವ್ರನ್ನ ಗಡಿಪಾರು ಮಾಡಬೇಕು, ಗಡಿಪಾರು ಮಾಡಬೇಕು. ಸೊ ಮೂವತ್ತೆರಡು ಕೇಸ್ಗಳು ಬಿದ್ದಿದ್ದಾವೆ ಅವ್ರ ಮೇಲೆ. ಸೊ ಹಾಗಾಗಿ ಅವ್ರನ್ನ ಗಡಿಪಾರು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಕಡೆ ಬೆಳ್ತಂಗಡಿ ಪೊಲೀಸ್ ಅಧಿಕಾರಿಗಳಾಗಿರ್ಬೋದು ಒಂದ್ ಕಡೆ ನೋಟಿಸ್ ಅನ್ನ ಕೊಡ್ತಾರೆ. ಆ ನೋಟಿಸ್ಗೂ ಕೂಡ ಜಗ್ಗೋದಿಲ್ಲ, ಬಗ್ಗೋದಿಲ್ಲ ಯಾವುದೇ ಕಾರಣಕ್ಕೂ. ಒಂದಲ್ಲ ಎರಡಲ್ಲ ಮೂರು ನೋಟಿಸ್ ಅನ್ನ ಕೊಡ್ತಾರೆ. ನೋಡಿ, ಶಸ್ತ್ರಾಸ್ತ್ರಗಳು ಇದಾವೆ, ಅಕ್ರಮವಾಗಿ ಶಸ್ತ್ರಾಸ್ತ್ರಗಳನ್ನ ಇಟ್ಕೊಂಡಿದ್ದಾರೆ ಅನ್ನುವಂಥ ನಿಟ್ಟಿನಲ್ಲಿ ಯಾಕೆ ಇಟ್ಕೊಂಡಿದ್ದಾರೆ, ಏನ್ ಕತೆ ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ತಿಮರೋಡಿ ಅವರಿಗೆ ನೋಟಿಸ್ ಅನ್ನ ಕೊಡ್ತಾರೆ. ಆ ನೋಟಿಸ್ ಕೊಟ್ಟಂತ ಸಂದರ್ಭದಲ್ಲಿ ಬರೋದಿಲ್ಲ. ಸೊ ಅವಾಗ ಒಂದ್ ಕಡೆ ಕೋರ್ಟ್ ಇಂದ ಆದೇಶ ಬಂದ್ಬಿಡುತ್ತೆ, ಗಡಿಪಾರು ಮಾಡ್ಬಿಡ್ಬೇಕು ಅವರನ್ನ. ಸೊ ಎಲ್ಲಿ ಅಂತಂದಾಗ ರಾಯಚೂರು ಜಿಲ್ಲೆಗೆ. ಸೊ ರಾಯಚೂರು ಜನರು ಕೂಡ ದಂಗೆ ಎದ್ದು ಬಿಡ್ತಾರೆ, ಏ ಮಟನ್ ಅವರು ಬೇಡ್ರಿ, ಒಂದ್ ಕಡೆ ತಿಮರೋಡಿ ಬೇಡ್ರಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಯಾರೂ ಕೂಡ ನಮ್ಗೆ ಈ ಕಡೆ ಬರಕ್ಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ. ಯಾಕಂದ್ರೆ ಒಂದು ಕಡೆ ಅಲ್ಲಿ ಹತ್ತಿರದಲ್ಲೇ ನಮಗೆ ರಾಯರಿದ್ದಾರೆ, ಹಾಗಾಗಿ ಅವರನ್ನ ಯಾವುದೇ ಕಾರಣಕ್ಕೂ ಇಲ್ಲಿ ಕರೆಸಬೇಡಿ ಅನ್ನುವಂಥದ್ದು ಸಾಕಷ್ಟು ಸಂಘಟನೆಗಳು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸುವಂತ ಕೆಲಸ ಮಾಡ್ತಾರೆ. ಅದಾದ ನಂತರ ಇದೀಗ ತಿಮರೋಡಿ ಏನ್ ಮಾಡ್ತಾರೆ, ಹೈಕೋರ್ಟ್ ಮೆಟ್ಲೇ ಏರ್ಬಿಡ್ತಾರೆ. ಯಾಕೆ ಗಡಿಪಾರ್ ಮಾಡ್ತೀರಿ, ಮೂವತ್ತೆರಡು ಕೇಸ್ ಬಿದ್ದುಬಿಟ್ರೆ ನನಗೆ ಗಡಿಪಾರ್ ಮಾಡುವಂಥ ಕೆಲಸ ಮಾಡ್ತೀರಾ ನೀವು, ಏನ್ ಮಾಡಿದ್ದೀನಿ ಅಂಥದ್ದು, ನಾನು ಯಾಕೆ ಮಾಡಿದ್ದೀನಿ, ಅದು ಎಲ್ಲವೂ ಕೂಡ ಒಂದಿಷ್ಟು ಪ್ರಶ್ನೆಗಳನ್ನ ಸಹಜವಾಗಿ ಮಾಡ್ತಾರೆ. ಸೊ ಅಕ್ಟೋಬರ್ ಎಂಟರವರೆಗೆ ಯಾವುದೇ ಕಾರಣಕ್ಕೂ ಸೊ ಗಡಿಪಾರು ಆದೇಶವನ್ನ ತಡೀತಾರೆ, ಬಲವಂತವಾಗಿ ಅವರಿಗೆ ಕಳಿಸುವ ಹಾಗಿಲ್ಲ ಅಂತ ನೇರವಾಗಿ ಒಂದ್ ಕಡೆ ಆದೇಶ ಹೊರಗೆ ಬರುತ್ತೆ. ಅಕ್ಟೋಬರ್ ಎಂಟರವರೆಗೆ ಕಾಯಬೇಕು. ಯಾಕಂದ್ರೆ ಇಲ್ಲಿ ಹೈಕೋರ್ಟ್ ಮೆಟ್ಲೇರಿದಂಥ ಸಂದರ್ಭದಲ್ಲೂ ಕೂಡ ನಿಜವಾಗ್ಲೂ ಕೂಡ ಎಲ್ಲವೂ ಕೂಡ ಕಾನೂನು ಗೊತ್ತಿದೆ ತಿಮರೋಡಿ ಅವರಿಗೂ ಕೂಡ, ಏನು ಮಾಡಬೇಕು ಏನು ಕತೆ.
ಹ್ಮ್
ಈಗ ಗಡಿಪಾರು ಮಾಡಿಬಿಟ್ಟಿದ್ದಾರೆ ಅಂತಂದ್ರೆ ಏಕಾಏಕಿ ಒಂದ್ ಕಡೆ ಆದೇಶ ಕೊಟ್ಬಿಟ್ರೆ ಅದೆಲ್ಲದಕ್ಕೂ ಕೂಡ ನಾವು ಒಪ್ಪಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ತಿಮರೋಡಿ ಇಲ್ಲ.
ಹ್ಮ್
ಅದೆಲ್ಲವೂ ಕೂಡ ಈಗ ಗೊತ್ತಾಗ್ಬೇಕಲ್ವಾ?
ನೋಡಿ, ಅದ್ರಲ್ಲೂ ಕೂಡ ಸಿರಾಜ್ ಒಂದ್ ವಿಚಾರ ಏನ್ ಗೊತ್ತಾ, ಇವಾಗ ನೀವ್ ಹೇಳಿದ್ರಿ ಏನು ಅಂತಂದ್ರೆ ಇವ್ರಿಗೆ ತಿಮರೋಡಿ ಅವ್ರಿಗೆ ಅವ್ರ ಮೇಲೆ ಕೇಸ್ಗಳಿದೆ, ಹಾಗಾಗಿ ಅವ್ರಿಗೆ ಗಡಿಪಾರ್ ಮಾಡ್ತಿದ್ದಾರೆ ಅಥವಾ ಮತ್ತೊಂದು ಮಗದೊಂದು ಅಂತ ಹೇಳ್ತಾ ಇದ್ರು.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಆದ್ರೆ ಇಲ್ಲಿ ಇವರ ಬೆಂಬಲಿಗರು ಏನಂತ ಆರೋಪ ಮಾಡಿದ್ರು ಗೊತ್ತಾ ಈ ಟೈಮಲ್ಲಿ?
ಹ್ಮ್ ಹ್ಮ್ ಹ್ಮ್
ನೋಡಿ, ವೀರೇಂದ್ರ ಹೆಗ್ಗಡೆ ಅಂದ್ರೆ ಧರ್ಮಾಧಿಕಾರಿ ಯಾರಿದ್ದಾರಲ್ಲ ಅವ್ರ ಮೇಲೂ ಸುಮಾರಷ್ಟು ಕೇಸ್ಗಳು ದಾಖಲಾಗಿದೆ, ಬೇರೆ ಬೇರೆ ರೀತಿಯಾದಂತಹ ಕೇಸ್ಗಳು ಅವ್ರ ಮುಂದೆ ಇದೆ, ಈಗ್ಲೂ ಕೂಡ ಅದು ರನ್ನಿಂಗ್ ಅಲ್ಲೇ ಇದೆ, ಆ ಕೇಸ್ಗಳೇನ್ ಕ್ಲೋಸ್ ಆಗಿಲ್ಲ.
ಹ್ಮ್ ಹ್ಮ್ ಹೌದು. ಹ್ಮ್
ಆದ್ರೆ ಒಂದು ದಿನ ಆದ್ರೂ ಅವ್ರಿಗೇನಾದ್ರೂ ಗಡಿಪಾರ್ ಮಾಡ್ಬೇಕು ಅಂತ ಹೇಳಿ ಆದೇಶ ಬಂತ?
ಹ್ಮ್ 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 ಹ್ಮ್
ಆದೇಶ ಕೊಟ್ಟಿಲ್ಲ ತಾನೆ ನೀವು, ಮತ್ತೆ ಇವ್ರಿಗೆ ಯಾಕೆ ಗಡಿಪಾರ ಆದೇಶವನ್ನ ಕೊಡ್ತಾ ಇದ್ದೀರಾ ಅಂತ ಹೇಳಿ ಪ್ರಶ್ನೆ ಮಾಡ್ತಾರೆ ಇವರ ಬೆಂಬಲಿಗರು.
ಹ್ಮ್ ಎಸ್, ಹೌದೌದು, ನಿಜವಾಗ್ಲೂ ಕೂಡ.
ಏನಂತೀರಿ ಅದಕ್ಕೆ? ಹ್ಮ್ ಒಂದೇ ಇರ್ಬೇಕಲ್ವಾ?
ಯಾಕಂದ್ರೆ ಕಾನೂನು ಎಲ್ರಿಗೂ ಕೂಡ ಒಂದೇ ಆಗಿರ್ಬೇಕಲ್ವಾ? ಒಂದು ಕಣ್ಣಿಗೆ ಬೆಣ್ಣೆ ಮತ್ತೊಂದು ಕಣ್ಣಿಗೆ ಸುಣ್ಣ ಅಂತಂದ್ರೆ ಹೆಂಗೆ ಕಾನೂನು?
ಹ್ಮ್
ಸೊ ಉಳ್ಳವರಿಗೆ ಒಂದು ಕಾನೂನು, ಉಳ್ಳ ಇಲ್ಲಾರ್ದವರಿಗೆ, ದುಡ್ಡಿದ್ದವರಿಗೆ ಒಂದು ಕಾನೂನು, ದುಡ್ಡಿಲ್ಲಾರ್ದವರಿಗೆ ಒಂದು ಕಡೆ ಕಾನೂನು ಅಂತಂದ್ರೆ ಇದು ಯಾಕೆ ಅಂತಂದ್ರೆ ನ್ಯಾಯಾಂಗ ವ್ಯವಸ್ಥೆ ಮೇಲೆ ನಮಗೆ ನಂಬಿಕೆ ಬರಬೇಕಾದಂಥ ಸಂದರ್ಭದಲ್ಲಿ ಎಲ್ರಿಗೂ ಕೂಡ ನ್ಯಾಯಾಲಯದ ಮುಂದೆ, ನ್ಯಾಯಾಂಗದ ಮುಂದೆ, ಅದರ ಜೊತೆಗೆ ಕಾನೂನಿನ ಮುಂದೆ ಎಲ್ಲರೂ ಕೂಡ ಸಮ. ಇಲ್ಲಿ ಯಾರೂ ಕೂಡ ದೊಡ್ಡವರಲ್ಲ, ಯಾರೂ ಕೂಡ ಇಲ್ಲಿ ಚಿಕ್ಕವರಲ್ಲ.
ಹೌದು. ಹ್ಮ್
ದುಡ್ಡು ಇದ್ಬಿಟ್ರೆ ಏನು ಬೇಕಾದ್ರೂ ಮಾಡ್ತೀನಿ, ಏನು ಬೇಕಾದ್ರೂ ಖರೀದಿ ಮಾಡ್ತೀನಿ ಅನ್ನುವಂಥ ಲೆಕ್ಕಾಚಾರದಲ್ಲಿದ್ದರೆ ಅದು ಮೈಂಡ್ ಸೆಟ್ಟಿಂದ ತೆಗೆದುಬಿಡಿ. ಯಾಕಂದ್ರೆ ಎಂತಿಂಥವರೇ ಇದೀಗ ಜೈಲಲ್ಲಿ ಕೊಳಿತಾ ಇದ್ದಾರೆ.
ಹ್ಮ್ ಇದ್ದಾರೆ, ಬೇಜಾನ್.
ಯಾಕಂದ್ರೆ ಉದಾಹರಣೆಗಳೇ ಬೇಜಾನಿದೆ. ಸೊ ಹಾಗಾಗಿ ಎಲ್ಲರೂ ಕೂಡ ಕಾನೂನು ಪಾಲಿಸ್ಬೇಕ್ರಿ. ಈ ನೆಲದಲ್ಲಿ ನಾವು ಇದ್ದೀವಿ ಅಂತಂದ್ರೆ ಈ ಕಾನೂನು, ಈ ದೇಶದ ಕಾನೂನು, ಈ ನೆಲದ ಕಾನೂನನ್ನು ನಾವು ಎಲ್ಲರೂ ಕೂಡ ಗೌರವಿಸಬೇಕು, ಎಲ್ಲರೂ ಕೂಡ ಪಾಲಿಸಲೇಬೇಕಾಗಿರುವಂಥದ್ದು. ಎಂಥವರೇ ಆದರೂ ಕೂಡ, ಎಂಥ ವ್ಯಕ್ತಿಯನ್ನೇ ಆದರೂ ಕೂಡ, ಈ ದೇಶದ ಪ್ರಧಾನಮಂತ್ರಿ ಆದರೂ ಕೂಡ ಈ ದೇಶದ ಕಾನೂನನ್ನು ಗೌರವಿಸಬೇಕು, ಇಲ್ಲಿ ಪಾಲನೆ ಮಾಡಲೇಬೇಕಾಗಿರುವಂಥದ್ದು. ಎಸ್, ಅದ್ರ ಮತ್ತೊಂದಿಷ್ಟು ಅಪ್ಡೇಟ್ಗಳಿದ್ದಾವೆ.
ಎಸ್.
ಸೊ ಈಗ.